Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಜನಕ್ಕೆ ಒಂದು ಡೌಟ್ ಬರ್ತಾ ಇರುತ್ತೆ ಯಾವಾಗಲೂ, ಏನು ಅಂತ ಹೇಳೋದಾದರೆ, ಆಚೆ ಹೋದಾಗ ಮೈಂಡ್ಸೆಟ್ ತುಂಬಾ ಚೆನ್ನಾಗಿರುತ್ತೆ, ಮನಸ್ಸು ತುಂಬಾ ಚೆನ್ನಾಗಿರುತ್ತೆ, ಆದರೆ ಮನೆಗೆ ಬಂದ ತಕ್ಷಣ ಆ ಮೈಂಡ್ಸೆಟ್ ಅನ್ನೋದು ಹಾಳಾಗುವಂಥದ್ದು, ಅಥವಾ ಮನೆಯಲ್ಲಿ ಸುಮ್ಮನೆ ಕಿರಿಕಿರಿ ಆಗುವಂಥದ್ದು, ಜಗಳ ಆಗುವಂಥದ್ದು, ಸೊ ಈ ಥರ ಎಲ್ಲ ಆಗ್ತಾ ಇದೆ. ಕಾರಣ ಏನು? ಸೊ ಹಾಗಾದರೆ ತಿಳ್ಕೋಬೇಕಾಗಿರುವಂಥದ್ದು, ನೀವು ಆಚೆ ಹೋದಾಗ ಮೈಂಡ್ಸೆಟ್ ಚೆನ್ನಾಗಿರುತ್ತೆ, ಮನೆಗೆ ಬಂದ ತಕ್ಷಣ ಮೈಂಡ್ಸೆಟ್ ತುಂಬಾ ಅಪ್ಸೆಟ್ ಆಗ್ತಾ ಇದೆ ಅಂತ ಅನ್ನೋದಾದರೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅಂತ ಅನ್ನೋದು ಜಾಸ್ತಿ ಆಗಿರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾದರೆ ಏನು ಮಾಡಬೇಕು? ಮನೆಗೆ ಬಂದಾಗ್ಲೂ ನಾವು ಶಾಂತಚಿತ್ತವಾಗಿರಬೇಕು. ಮನೆಗೆ ನಾವು ಅಷ್ಟೊಂದೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ಬಂದು ಮನೆಯಲ್ಲಿ ಬರುವಂಥದ್ದೇನೆ ನೆಮ್ಮದಿಗೋಸ್ಕರ, ರೆಸ್ಟ್ ತೊಗೊಳೋದಕ್ಕೋಸ್ಕರ. ಸೊ ಆ ನೆಮ್ಮದಿ ಅನ್ನೋದು ಸಿಗ್ತಾ ಇಲ್ಲ, ರೆಸ್ಟ್ ಅನ್ನೋದು ಮನೆಯಲ್ಲಿ ಸಿಗ್ತಾ ಇಲ್ಲ ಅಂತ ಅನ್ನೋವಾಗ ಖಂಡಿತವಾಗ್ಲೂ ಇದೊಂದು ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಕಾರಣ ಏನು ಅಂತಂದರೆ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರುವಂತಹ ಸಾಧ್ಯತೆಗಳು ಜಾಸ್ತಿ ಇರುವಂಥದ್ದು. ಹಾಗಾದರೆ ಏನು ಮಾಡಬೇಕು ಅಂತ ಹೇಳೋದಾದರೆ, ಎರಡು ರೆಮಿಡಿಯನ್ನು ಹೇಳ್ತೀನಿ. ಇದನ್ನು ಫಾಲೋ ಅಪ್ ಮಾಡಿ ಖಂಡಿತವಾಗ್ಲೂ ಮನೆಯಲ್ಲಿ ಏನು ನೆಗೆಟಿವ್ ಎನರ್ಜಿ ಇರುತ್ತೆ, ಅಥವಾ ನಿಮಗೆ ಆಚೆ ಹೋದಾಗ ತುಂಬಾ ಸಮಾಧಾನವಾಗಿರುತ್ತೆ, ಮನೆಗೆ ಬಂದ ತಕ್ಷಣ ಬೇಜಾರು ಏನಾಗ್ತಾ ಇರುತ್ತೋ ಅದು ಕಡಿಮೆ ಆಗ್ತಾ ಬರುವಂಥದ್ದು. ಹಾಗಾದರೆ ಏನು ಮಾಡಬೇಕು ಅಂತ ಹೇಳೋದಾದರೆ, ಮೊದಲನೇ ರೆಮಿಡಿ ಅಂತಂದರೆ ಮನೆಯನ್ನು ಸಾರಿಸುವಂಥದ್ದು. ಮನೆ ನೆಲ ಸಾರಿಸುವಾಗ ಉಪ್ಪನ್ನು, ಕಲ್ಲು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು ಮನೆಯನ್ನು ಸಾರಿಸ್ಬೇಕು. ಇದನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ನೆಗೆಟಿವ್ ಎನರ್ಜಿ ಮನೆಯಲ್ಲಿ ಏನಾದ್ರು ಇದ್ದರೆ ಅದು ಕಡಿಮೆ ಆಗ್ತಾ ಬರುತ್ತೆ. ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಬಂದಂಗೆ ನಿಮ್ಮ ಮೈಂಡ್ಸೆಟ್ ಅನ್ನೋದು ತುಂಬಾ ಒಳ್ಳೆಯದಾಗ್ತಾ ಬರುವಂಥದ್ದು. ಸೊ ಇದು ಒಂದು ಟಿಪ್ಪು. ಎರಡನೇ ಟಿಪ್ ಏನು ಫಾಲೋ ಮಾಡಬೇಕಂತಂದರೆ, ಸ್ಫಟಿಕ ಎಲ್ಲರಿಗೂ ಗೊತ್ತಿದೆ, ಹೌದಾ? ಸೊ ಆ ಏನು ಸ್ಫಟಿಕ ಇರುತ್ತೋ ಅದನ್ನು ತಗೊಂಡು ಅದನ್ನು ಒಂದು ಅದಕ್ಕೆ ನೀರನ್ನ ಮಿಕ್ಸ್ ಮಾಡಿಕೊಂಡು ಅದನ್ನು ಪುಡಿ ಮಾಡಿ ಅದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಬಾಟಲ್ಗೆ ಹಾಕೋಬೇಕು. ಅದನ್ನು ನೀವು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಡು ನೀವೇನು ಮಾಡಬೇಕು, ಮನೆಗೆಲ್ಲ ಅದನ್ನು ಸ್ಪ್ರೇ ಮಾಡ್ತಾ ಬರಬೇಕು. ಡೈಲಿ ಮಾಡಿ ಇದನ್ನು. ಸೊ ಮನೆಯನ್ನೆಲ್ಲ ಸಾರಿಸೋರು ತುಂಬ ಜನ ಡೈಲಿ ಮನೆ ಸಾರಿಸೋರು ಇರ್ತಾರೆ, ಅಥವಾ ವೀಕ್ಲಿ ಟ್ವೈಸ್ ಅಂದರೆ ವಾರಗಳಲ್ಲಿ ಮನೆಯನ್ನು ಸಾರಿಸೋರು ಇರ್ತಾರೆ. ಸೊ ಅವತ್ತಿನ ದಿನ ಕಲ್ಲುಪ್ಪನ್ನು ಹಾಕ್ಕೊಂಡು ಮಾಡಬೇಕು ನೀವು, ಆ ನೆಲ ಸಾರಿಸ್ಬೇಕು. ಇಲ್ಲ ನಿಮಗೆ ತುಂಬಾ ನೆಗೆಟಿವ್ ಅಂತ ಅನ್ನಿಸ್ತಾ ಇದೆ ಅಂತಂದರೆ, ಪ್ರತಿದಿನ ಸ್ಫಟಿಕದ ನೀರೇನಿರುತ್ತೆ ಅದನ್ನು ಸ್ಪ್ರೇ ಬಾಟಲಲ್ಲಿ ಹಾಕ್ಕೊಂಡು ಮನೆಗೆಲ್ಲ ಸ್ಪ್ರೇ ಮಾಡ್ತಾ ಬರುವಂಥದ್ದು. ಈಗ ನೀವು ಕೆಮಿಕಲ್ನ ಮನೆಗೆ ಆರ್ಟಿಫಿಷಿಯಲ್ ಏನು ತೊಗೊಂಬಂದು ಸುಗಂಧಕ್ಕೋಸ್ಕರ ಸ್ಪ್ರೇ ಮಾಡ್ತೀರಾ ಗೊತ್ತಾ ಮನೆಯಲ್ಲಿ, ಅದೇ ಥರ ಇದನ್ನು ಸಹ ಮನೆಯಲ್ಲಿ ಪ್ರತಿದಿನ ಸ್ಪ್ರೇ ಮಾಡ್ತಾ ಮಾಡ್ತಾ ಬರುವಂಥದ್ದು. ಸೊ ಇದನ್ನು ಪ್ರಾಕ್ಟೀಸ್ ಮಾಡ್ಕೊತಾ ಬನ್ನಿ, ನೀವೇ ಹೇಳ್ತೀರಾ. ಸೊ ಎಷ್ಟು ದಿನ ಅದೊಂದು ಹೇಳೋದು ಮರ್ತೆ, ಎಷ್ಟು ದಿನ ಮಾಡಬೇಕು ಅಂತಂದರೆ 21 ದಿನ ಮಾಡುವಂಥದ್ದು. ನಿಮಗೆ ಆಲ್ಮೋಸ್ಟ್ ಇದನ್ನು ಪ್ರತಿದಿನ ಮಾಡ್ತಾ ಇದ್ದರೆ 7 ಡೇಸ್ ಅಥವಾ ವಿತಿನ್ 10 ಡೇಸಲ್ಲೇ ನಿಮಗೆ ರಿಸಲ್ಟ್ ಸಿಗುವಂಥದ್ದು ನಿಮಗೆ ಗೊತ್ತಾಗ್ತಾ ಬರುತ್ತೆ. ಇದನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಒಂದು 10 ಡೇಸ್ ಒಂದು ವಾರ ಅಥವಾ 10 ಡೇಸ್, 15 ಡೇಸ್ ಅಥವಾ ನಿಮಗೆ ಅದರಲ್ಲೇ ಗೊತ್ತಾಗ್ತಾ ಬರುತ್ತೆ ಚೇಂಜಸ್ ಅನ್ನೋದು ಮನೆಯಲ್ಲಿ ಆಗ್ತಾ ಇರುವಂಥದ್ದು. ಹೇಗೆ ಗೊತ್ತಾಗುತ್ತೆ ಅಂತಂದರೆ ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗ್ತಾ ಇರುವಂಥದ್ದು. ಮನೆಗೆ ಹೋದ ತಕ್ಷಣವೇ, ಮನೆಗೆ ಬಂದ ತಕ್ಷಣ ಒಂಥರ ನೆಮ್ಮದಿ ಫೀಲ್ ಆಗ್ತಾ ಇರುವಂಥದ್ದು, ಮತ್ತು ಮನುಕೊಂಡಾಗ ಚೆನ್ನಾಗಿ ನಿದ್ರೆ ಬರ್ತಾ ಇರುವಂಥದ್ದು. ಸೊ ಈ ಥರ ಆಗ್ತಾ ಬಂದಾಗ ನಿಮಗೆ ಗೊತ್ತಾಗುತ್ತೆ, ಹೌದು ಇದರಿಂದ ತುಂಬ ಒಳ್ಳೆ ರಿಸಲ್ಟ್ ಇದೆ ಅಂತ ಅಂದ್ಬಿಟ್ಟು. ಸೊ ಈ ಎರಡು ರೆಮಿಡಿನ ಖಂಡಿತವಾಗ್ಲೂ ಫಾಲೋ ಅಪ್ ಮಾಡಿ. ನಿಮಗೇನು ಆಚೆ ಹೋದಾಗ ತುಂಬ ಖುಷಿ ಆಗ್ತಾ ಇರುತ್ತೆ, ಮನೆಗೆ ಬಂದ ತಕ್ಷಣ ತುಂಬ ಬೇಜಾರಾಗ್ತಾ ಇರುತ್ತೋ ಅದು ಕಡಿಮೆ ಆಗ್ತಾ ಬರುತ್ತೆ. ಆಚೆ ಹೋದಾಗ ಎಷ್ಟು ಖುಷಿಯಾಗಿರ್ತಾರೋ ಮನೆಗೆ ಬಂದಾಗಲೂ ಅದೇ ನೆಮ್ಮದಿ, ಸಮಾಧಾನ ಅನ್ನೋದು ನಿಮಗೆ ಸಿಗ್ತಾ ಬರುವಂಥದ್ದು. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ನಂಬಿ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನಃ ಸುಖಿನೋ ಭವಂತು. Namaskaram.